ನಾವು ಕಷ್ಟದಲ್ಲಿದ್ದಾಗ ಮತ್ತೊಬ್ಬರ ಸಹಾಯಕ್ಕೆ ಹೋದರೆ ನಮ್ಮ ಕಷ್ಟ ಹೆಚ್ಚಾಗುತ್ತದೆಯೋ ಅಥವಾ ಕಡಿಮೆಯಾಗುತ್ತದೆಯೋ? ಉತ್ತರ ಬೇಕಿದ್ದರೆ ಈ ಘಟನೆಯನ್ನು ಗಮನಿಸಬಹುದು. ಕಳೆದ ಶತಮಾನದಲ್ಲಿ ಉತ್ತರ ಭಾರತದಲ್ಲಿ ಸಾಧು ಸುಂದರ್ ಸಿಂಗ್ ಎಂಬ ಧರ್ಮ ಪ್ರಚಾರಕರಿದ್ರು. ಅವರು ತಮ್ಮ ಅನುಭವಗಳನ್ನ ವಿಸ್ಡಮ್ ಆಫ್ ಎ ಸಾಧು ಎಂಬ ಪುಸ್ತಕದಲ್ಲಿ ಪ್ರಕಟಿಸಿದ್ದಾರೆ. ಅದರಲ್ಲಿ ಹಲವಾರು ಅರ್ಥಗರ್ಭಿತ ಹಾಗೂ ತತ್ವಬೋಧಕ ಪ್ರಸಂಗಗಳಿವೆ. ಅಂತಹ ಒಂದು ಪ್ರಸಂಗ ಕೇಳ್ತಾ ಇದ್ದೀರಾ ಅವಿಭಾಜಿತ ಪಾಡ್ಕಾಸ್ಟ್. ನಾನು ಸಂಕೇತ್ ಭಟ್. ಒಮ್ಮೆ ಈ ಸಾಧುಗಳು ಟಿಬೆಟಿನ ಹಿಮಾಲಯದಲ್ಲಿ ಒಬ್ಬ ಮಾರ್ಗದರ್ಶಿಯೊಡನೆ ಸುತ್ತಾಡ್ತಾ ಇದ್ರು. ಅದು ಚಳಿಗಾಲ, ರಕ್ತ ಹೆಪ್ಪುಗಟ್ಟುವಷ್ಟು ಚಳಿಗಾಲ, ಅದರೊಂದಿಗೆ ಹಿಮಪಾತ. ತುಂಬಾ ಶ್ರಮದಾಯಕವಾದ ಪ್ರಯಾಣ. ಶ್ರಮವೆಂದು ಕೂರುವಂತಿಲ್ಲ, ಕೂತ್ರೆ ಚಳಿಗೆ ಕೈಕಾಲು ಮರಗಟ್ಟುತ್ತವೆ. ಸಂಜೆ ಆಗುದ್ರೊಳಗೆ ಮುಂದಿನ ಹಳ್ಳಿಯನ್ನು ಸೇರಿಕೊಳ್ಳುವ ಅವಸರ. ಆಗ ಅವರಿಗೆ ರಸ್ತೆಯಲ್ಲಿ ಒಬ್ಬ ಪ್ರಜ್ಞಾಹೀನ ಮನುಷ್ಯ ಕಂಡ. ಚಳಿಯ ಅಪಘಾತಕ್ಕೊಳಗಾಗಿದ್ದ. ಕುಟುಕು ಜೀವ ಇದ್ದಂತಿತ್ತು. ಉಸಿರಾಟ ನಿಧಾನವಾಗಿ ನಡೀತಾ ಇತ್ತು. ಅವನನ್ನ ಈ ದುರಸ್ತಿಯಲ್ಲಿ ಬಿಟ್ಟು ಹೋಗಲು ಸಾಧುಗಳಿಗೆ ಮನಸ್ಸು ಬರಲಿಲ್ಲ. ಅಲ್ಲಿಯೇ ನಿಂತರು. ಆತನ ಪಾದಗಳನ್ನ ಗಸಗಸನೆ ಅಂತ ಉಜ್ಜಿದ್ರು. ಶಾಖ ಬರುವಂತೆ ಮಾಡಲು ಪ್ರಾರಂಭಿಸಿದ್ರು. ಅವರ ಜೊತೆಗಿದ್ದ ಮಾರ್ಗದರ್ಶಿ ಹೇಳ್ತಾನೆ, ಈತನ ಕತೆ ಮುಗಿದಂತಿದೆ, ಏನು ಮಾಡಿದ್ರೂ ಮತ್ತೆ ಚೇತರಿಸಿಕೊಳ್ಳುವುದಿಲ್ಲ. ಇಲ್ಲಿಯೇ ನಿಂತ್ರೆ ನಾವು ತೊಂದರೆಗೆ ಸಿಕ್ಕಿ ಹಾಕೊಳ್ತೇವೆ, ನಮ್ಮ ಸಾವನ್ನ ನಾವೇ ಆಹ್ವಾನಿಸಿದಂತಾಗುತ್ತದೆ. ಬೇಗ ಎದ್ದು ಹೊರಡಿ, ಸಂಜೆಗೆ ಮುಂಚೆ ಯಾವುದಾದ್ರೂ ಹತ್ತಿರದಲ್ಲಿರುವಂತ ಹಳ್ಳಿಯನ್ನ ಸೇರಿಕೊಳ್ಳೋಣ ಎಂದು ಅವಸರಿಸಿದ. ಒಬ್ಬ ಮನುಷ್ಯನನ್ನ ಸಾವಿಗೊಪ್ಪಿಸಿ ಹೋಗಲು ಸಾಧುಗಳು ಸಿದ್ಧರಿರಲಿಲ್ಲ. ಮಾರ್ಗದರ್ಶಿಯ ಮಾತುಗಳಿಗೆ ಗಮನ ಕೊಡದೆ ತಮ್ಮ ಶುಶ್ರೂಷೆ ಮುಂದುವರೆಸಿದ್ರು. ಮಾರ್ಗದರ್ಶಿಯವರಿಗೆ ಕಾಯದೆ ತನ್ನ ಪಾಡಿಗೆ ತಾನು ಹೊರಟು ಹೋದ. ಸಾಧುಗಳು ಅರ್ಧ ಗಂಟೆಯ ಕಾಲ ಅಪರಿಚಿತನ ಪಾದಗಳನ್ನ ರಭಸದಿಂದ ಉಜ್ಜುತ್ತಲೇ ಹೋದ್ರು. ಆತನಲ್ಲಿ ಸ್ವಲ್ಪ ಚಲನವಲನ ಕಾಣಿಸಿಕೊಂಡಿತು. ತಕ್ಷಣ ಸಾಧುಗಳು ಆತನನ್ನ ತಮ್ಮ ಹೆಗಲ ಮೇಲೆ ಹೊತ್ತುಕೊಂಡ್ರು. ಹತ್ತಿರದ ಹಳ್ಳಿಯ ಕಡೆಗೆ ದಾವುಗಾಲು ಹಾಕಲು ಆರಂಭಿಸಿದ್ರು. ಈ ನಡಿಗೆಯಿಂದಾಗಿ ಅವರ ಮೈಯಲ್ಲೂ ಶಾಖ ಉತ್ಪಾದನೆ ಆಯಿತು. ಅವರ ಹೆಗಲ ಮೇಲೆ ಇದ್ದ ಮನುಷ್ಯನ ದೇಹದಲ್ಲೂ ಶಾಖ ಉತ್ಪಾದನೆಯಾಯಿತು. ನಿಧಾನವಾಗಿ ಪ್ರಜ್ಞೆ ಮರಳಿ ಬಂದಿತ್ತು. ಸ್ವಲ್ಪ ಹೊತ್ತಿಗೆ ಆತ ಮಾತನಾಡತೊಡಗಿದ. ತನ್ನನ್ನ ಕೆಳಗಿಳಿಸಿ ಅಂತ ಕೇಳಿಕೊಂಡ. ಆತ ಕೆಳಗಿಳಿದ ನಂತರ ಇಬ್ಬರು ಬರಬರನೆ ನಡೆ ಹತ್ತಿದ್ರು. ಆ ವೇಗದ ನಡಿಗೆಯಿಂದ ಇಬ್ಬರ ದೇಹದಲ್ಲೂ ಚೈತನ್ಯ ತುಂಬಿಕೊಳ್ತು. ಒಂದೆರಡು ಮೈಲಿ ನಡೆಯುವಷ್ಟರಲ್ಲಿ ರಸ್ತೆಯಲ್ಲಿ ಮತ್ತೊಂದು ದೇಹ ಬಿದ್ದಿರುವುದು ಕಂಡಿತು. ನಡಿಗೆಯನ್ನ ನಿಲ್ಲಿಸಿ ಬಗ್ಗಿ ನೋಡಿದರೆ ಅಲ್ಲಿ ಬಿದ್ದಿದ್ದ ದೇಹ ಅವರ ಮಾರ್ಗದರ್ಶಿಯದಾಗಿತ್ತು.
ಬಹುಶಃ ಒಬ್ಬನೇ ನಡೆಯುತ್ತಾ ಚಳಿಯ ಹೊಡೆತಕ್ಕೆ ಕುಸಿದು ಬಿದ್ದಿರಬಹುದು. ಹಿಮಪಾತಕ್ಕೆ ಸಿಕ್ಕ ದೇಹ ಮರಗಟ್ಟಿ ಹೋಗಿರಬಹುದು. ಆತನ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಆ ಮಾರ್ಗದರ್ಶಿಯ ದುರಂತವನ್ನು ಕಂಡು ಒಂದೆರಡು ನಿಮಿಷ ಶೋಕಿಸಿದ ಸಾಧು ಮತ್ತು ಆ ಮನುಷ್ಯ ಪ್ರಯಾಣವನ್ನ ಮುಂದುವರೆಸಿದ್ರು. ಮುಂದಿನ ಹಳ್ಳಿಗೆ ಸುರಕ್ಷಿತವಾಗಿ ತಲುಪಿದ್ರು. ಕಷ್ಟದಲ್ಲಿರುವವರಿಗೆ ನಮ್ಮ ಕಷ್ಟ ಲೆಕ್ಕಿಸದೆ ಅಷ್ಟೋ ಇಷ್ಟೋ ಸಹಾಯ ಮಾಡಿದ್ರೆ ನಮ್ಮ ಕಷ್ಟ ಕರಗಿ ಹೋಗದೆ ಇರಬಹುದು. ಆದರೆ ಕಷ್ಟವನ್ನೆದುರಿಸಿ ನಡೆಯುವ ಚೈತನ್ಯ ನಮಗೆ ದೊರೆಯಬಹುದು. ನಿಮ್ಮ ಪ್ರೀತಿ ಹಾಗೂ ಪ್ರೋತ್ಸಾಹ ಸದಾ ಹೀಗೆ ನನ್ನ ಮೇಲೆ ಇರಲಿ. ನಿಮ್ಮ ಅನಿಸಿಕೆಗಳನ್ನ ನನ್ನ ಬಳಿ ಹಂಚಿಕೊಳ್ಳಿ. ಸದಾ ಕೇಳ್ತಾ ಇರಿ ಅವಿಭಾಜಿತ ಪಾಡ್ಕಾಸ್ಟ್. ನಾನು ಸಂಕೇತ್ ಭಟ್. ಧನ್ಯವಾದಗಳು.